ಎಲ್ಲಿ ಮೆಟ್ಲು ದಾರಿ ಎಲ್ಲಿದೆ ಅಂತ?
ಅಣ್ಣ ಬನ್ನಿ ಸರ್, ಹೋಗೋಣ. ತುಂಬಾನೇ ಬೋರ್ ಆಗೋಯ್ತು. ಫಾರೆಸ್ಟ್ ಗಟ್ಮುಟ್ಟ ಐತೆ.
ಏನಿಲ್ಲ, ಒಂದು 100 ಮೀಟ್ರ್ ಹೋಗಿ ಬರೋಣ ಅಷ್ಟೇ.
Don't be back.
ಹ್ಞೂ
ಏ ಬಾ ಪ್ರಜು,
100 ಮೀಟ್ರು ವಿಡಿಯೋ ಮಾಡ್ಕೊಳ್ಳಿ ಇದನ್ನ
Don't be back ಅಂತ.
don't go back.
ಹ್ಞೂ
ಅಣ್ಣ, ಇಲ್ಲಿ ವಿಡಿಯೋ ಮಾಡಿದ್ರೆ
ಹೋಗಲ್ಲ.
ಮಾಡ್ತಾ ಇದ್ದೀನಿ.
ಬೇಕೇ ಬೇಕು.
ನಂದು ಕತೆ ಹೆಂಗೈತೆ ಅಂತ,
ಏನ್ ಗೊತ್ತಾ, ಸ್ವಲ್ಪ ಆ ಕಡೆ ಈ ಕಡೆ.
ಹೇಳ ನೀನು
ನನ್ನ ವಿಡಿಯೋದ ಕತೆ ಹೆಂಗೈತೆ ಅಂತ ಗೊತ್ತು ಅವನಿಗೆ.
ಬೇವಿನ ಕಡ್ಡಿ ತಿಂತೀಯಾ? ಅಲ್ಲುಸ್ತೀಯಾ?
ಏ
ಹ್ಞೂ, ಅಲ್ಲಿದೆ.
ಅಲ್ಲು
ತುಂಬ ಟಚ್ ಫಾರೆಸ್ಟ್ ಕಣಣ್ಣ. ಈ ಚಟ್ಟೆ ಪತ್ತೆ ಆಗಿ ಬಂದ್ರೆ ಬರ್ತೇ ಬಲ್ಲೆ ಗೋವಿಂದಣ್ಣ.
ಅಯ್ಯ, ಆ ಕಡೆ ಮುರ್ಕೊ, ಆ ಕಡೆ ರೈಟ್
ಎದುರಿಸ್ಬೇಡ ಸುಮ್ಮನೆ ಇಟ್ಟೋಗಿ.
ಅಲ್ಲೂ. ಇಲ್ಲ ಅಣ್ಣ, ಪಕ್ಕ ಏನು ನುಗ್ಗಿ ಬಂದ ಸಿಕ್ಕಿದೆ ಅಣ್ಣ.
ಇಲ್ಲಿ ಇಲ್ಲಿ ಯಾವತ್ತು ಪೂಜೆ ಮಾಡ್ತಾರೆ ಅವತ್ತು
ಏ ಬನ್ರಿ ಬನ್ರಿ ಸಾಕು.
ಪ್ರಜು.
ಸಾಕು ಬನ್ನಿ ಗೋವಿಂದ.
ಹಾಂ,
ಅದು
ಅಕ್ಕ
ಇನ್ನು 1 ಅವರ್ ಹಿಂಗೆ ಹೋಗ್ಬೇಕು ಅಂದರೆ ಸಖತ್ ಕಷ್ಟ ಇದೆ.
ಇಷ್ಟೇ ಇರೋದು, ಇಷ್ಟೇ ಇರೋದು, ರೋಡ್ ಇರೋದೇ ಹಿಂಗೆ.
ನೋಡಿ ಹಿಂಗೆ ಹೋಗ್ಬಿಡೋಣ.
ಅಲ್ಲ
ಇನ್ನೊಂದಷ್ಟು ವಾಪಸ್ ಬಂದ್ಬಿಡೋಣ. ಇಲ್ಲಿ ಇನ್ನೊಂದು 30 ಹೆಜ್ಜೆ,
ಏ ನಡಿಯ, ಹೋಗೋಣ ನಡಿಯ.
ಏಯ್ 1 ಅವರ್ ಆಗುತ್ತೆ ಸರ್ ನಾವು ಹಿಂಗೆ ಹೋಗೋಕ್ಕೆ.
ಹಾಂ ಬ್ರೋ, ಒಂದು ಸ್ವಲ್ಪ ದೂರ ಹೋಗ್ಬರೋಣ ಬನ್ನಿ.
ಹಿಂಗೆ ಹೋಗೋಕೆ 1 ಅವರ್ ಆಗುತ್ತೆ.
30 ಹೆಜ್ಜೆ ಹೋಗೋಣ, ಇದಕ್ಕೆ ವಾಪಸ್ ಇಳಿಯೋಣ.
ನಡಿಯಪ್ಪ, ಹೋಗೋಣ, ವಾಪಸ್ ಹೋಗೋಣ ಅಂದ್ರೆ ಹೋಗೋಣ.
ಏ ನಡಿಯಪ್ಪ, ನಾನು ಇದ್ದೀನಿ
ಸಾಕು ಬಾ,
ಮುಗೀತು ಬಾಣ ಮರ. ಆ ಕಡೆ ಫುಲ್ ಫ್ರೀ ಐತೆ,
ಸಾಕು. ಇಲ್ಲಿವರೆಗೆ ವಿಡಿಯೋ ಆಗೈತೆ.
ಆ ಕಡೆ ಫುಲ್ ಫ್ರೀ ಐತೆ.
ಅಣ್ಣ. ಬಂದ ಕಣ ಆಚೆಗೆ, ಬೇರೆ ಬಿಟ್ಟು ಆಚೆಗೆ ಬಂದು.
ಇರೋ
ಹ್ಞೂ
ಲೆಮನ್ ಗ್ರಾಸ್, ಇದು
ಸರ್
ಲೆಮನ್ ಗ್ರಾಸ್ ಮೂಸಿದ್ರೆ ಸಾಕು, ಇದಾಗತ್ತೆ.
ಉತ್ತರಾಣಿ ಕಡ್ಡಿ ಇದೆ ಕಣ್ರಪ್ಪ, ಉತ್ತರಾಣಿ ಕಡ್ಡಿ ಅಂತ ಇದು.
ಎಲ್ಲಣ್ಣ
ಅದ ಸರ್ ಮರನಾ?
ಇದು ಹಾಂ ಎಲ್ಲ ಮಾಡಿದ್ರು.
ಒಳಗಡೆ
ಕಾಂಪೌಂಡ್ ಅಲ್ಲೇನಾ ಸರ್ ಅದು?
ಹಾಂ, ಅದೇ ಅದೇ ಕಾಂಪೌಂಡು ಅಣ್ಣ. ರಿಯಲ್ ಕೋಟೆ ಇದೆ ಅಣ್ಣ.
ಕೋಟೆ ಒಳಗಿದ್ದೀವಿ.
ಹಾಂ
ಇನ್ನು ಮೇಲೆ ಅಲ್ಲಿ ಗಂಟೆ ಐತಲ್ಲಣ್ಣ.
ಅಣ್ಣ, ಇನ್ನೂ ಐತೆ. ನೀನು ಎಷ್ಟು ಹೊತ್ತಿ ಅಷ್ಟು ಓದಿದ್ದು.
ಸರ್ ಅಲ್ಲಿದಾಗ ಅಲ್ಲಿ ಕೋಟೆ ಇದೆ.
ಹಾಂ, ಎಷ್ಟು ಹೊತ್ತಿ ಅಷ್ಟು. ಹಾಂ
ಬಾದಾಮಿ ನೋಡ್ದಂಗೆ ಆಯ್ತಾ?
ಮಿಷನ್ ಇನ್ಕಂಪ್ಲೀಟ್ ನೋಡಿ.
ಬನ್ನಿ ಸರ್, ಇದು ಶಾರ್ಟ್ ಬರುತ್ತೆ ಹಂಗೆ ಬರುತ್ತೆ ಬರುತ್ತೆ ಬರುತ್ತೆ.
ವ್ಯೂ ಬರ್ಲಿ, ವ್ಯೂ ಬರ್ಲಿ. ವಾ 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 ವಾ.
ಇಲ್ಲಿ ನೀರಿದೆ ನೋಡಿ.
ವಾವ್.
ಇವೆಲ್ಲ ಕೋತಿ ಮಾಡಿರೋ ಕೆಲಸ ಇವು.
ಓ ಕೋತಿ ಕಣ ಅದು, ಪಕ್ಕ ಕೋತಿ.
ಅಲ್ಲಿಂದ ಇಲ್ಲಿಗೆ ಬರೋಕೆ ಹೆಂಗ ಅನ್ಸುತ್ತೆ ಸರ್? ಸಣ್ಣ ಗಲ್ಲಿಲಿ ಆಚೆ ಬರ್ಬೇಕಂತ ಸಖತ್.
ಏ
ಒಂದ ನೋಡಪ್ಪ ಕೋಟೆ ಒಳಗಡೆ.
ಎಲ್ಲ ಗೋಜಿಲ್ಗಳನ್ನ ಮರೆತು ಒಂದು ನಿಮಿಷ ಏನಾದ್ರು ಕೂತಿರ್ತೀನಿ.
ಏ ಮಿಷನ್ ಕಂಪ್ಲೀಟೆಡ್ ಬಿಡಪ್ಪ,
ಬಾ
ಮಿಷನ್ ಕಂಪ್ಲೀಟೆಡ್. ಎಂತ ಗಾಳಿ ಗುರು. ಅಲ್ಲಿ ಸರ್, ಅಲ್ಲಿ ಹಿಡಿ ಅದು ಎಲ್ಲ ಕವರ್ ಮಾಡಿ.
ಅವೆಲ್ಲ ಕೋಟೆ.
ಅಣ್ಣ ಈಗ ಒಳಗಡೆ ಹಸೋಗೋದಷ್ಟೇ, ಕೋಟೆ ಒಳಗೆ ಬಂದ್ಬಿಟ್ವಿ.
ಒಳಗಡೆ ಹೋಗೋದಷ್ಟೇ, ಸಖತ್ತಾಗೈತೆ ಬನ್ನಿ.
ಏ ಸಕ್ಕದ ಬಾಪ ಹೋದ್ಯಾ, ಬನ್ನಿ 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 ಬನ್ನಿ, ಬೇಗ ಬನ್ನಿ.
ವಿಜಯ್ ಕುಮಾರ್ ಒಬ್ಬೊಬ್ರು ಇರ್ಬೇಕು ಬನ್ನಿ.
ಇಲ್ಲ ಅಣ್ಣ, ವಾ ಇದು ಇಲ್ಲಿಂದ ಇದು ಇದು ನೋಡ್ತಾ ಇದ್ರು ಅನ್ಸುತ್ತೆ ಇವರು ನಿಮ್ಮ ಕೋಟೆ ಥರ
ಸೂಪರ್ ಆಯ್ತು ನೋಡಿ ಇಲ್ಲಿ ನೀರು ಹೋಗೋದು ದಾರಿ.
ನೀರು ಹೋಗಿದ್ದು. ಸೂಪರ್.
ಸನ್ಸೆಟ್ ಪಾಯಿಂಟ್ ಕಣಣ್ಣ ಇದು.
ಏ ಬರ್ರಪ್ಪ ಬರ್ರಪ್ಪ ಬರ್ರಪ್ಪ. ವಾವ್, ಟಿಪ್ಪು ಡ್ರಾಪ್ ಥರ ಇದೆ ಒಳ್ಳೆ. ಪ್ರಜಲ್ ಇಲ್ಲಿ ನೋಡಿ, ಮೇಲೆ ಕೋಟೆಯಲ್ಲಿ
ಸೂಪರ್.
ಬಂದ್ವಿ ಅಂತೂ ಇಂತೂ. ಇಲ್ಲಿ ನೋಡೋಣ ಅಲ್ಲಿ ನಿಂತ್ಕೊಂಡು ಏನು ಕಾಣುತ್ತೆ ಅಂತ. ಗರುಡನ ಗಿರಿ. Wow wow wow.
ಇರೋಣ,
ಅಣ್ಣ ಇಲ್ಲಿ ಇರಿ, ಇಲ್ಲಿ ಅಣ್ಣ. ಫುಲ್ ಟಿಪ್ಪು ಡ್ರಾಪ್ ಥರ ಇದು. ನಂದಿ ಹೆಸರು ಟಿಪ್ಪು ಡ್ರಾಪ್ ಇದೆಯಲ್ಲ.
ಹಿಂದೆ ಬನ್ನಿ ಸರ್,
ವಾವ್, ಇಲ್ಲಿ ನೋಡಿ ರಸ್ತೆ ನೋಡಿ ಬರ್ರಿ.
ಕಲಿಕೊಂಡು ನಿಂತ್ಕೊಂಡು ಎಲ್ಲ ಇಟ್ಕೊಂಡು
Finally we explored it.
ಸಾಕು ಬನ್ನಿ ಸರ್.
ಹೌದಾ? ಅಲ್ಲಿತ್ತಲ್ಲ ಕೆಳಗಡೆ ಶಿವನ ದೇವಸ್ಥಾನ,
ಇಲ್ಲಿ ಇಲ್ಲಿ
ಎಲ್ಲಿರ್ಬೇಕು? ಅಲ್ಲಿ ಸ್ಟಾರ್ಟಿಂಗ್ ಎಂಟ್ರಿಯಲ್ಲಿ ಇತ್ತಲ್ಲ.
ಅಣ್ಣ.
ಅಷ್ಟೇ ಬರೋದು
ನಾವು ಇಲ್ಲಿ ದಿನ ಏನಾದ್ರು ಪೂಜೆ ಸಲ್ಲಿಸ್ಕೊಂಡು ಸಿಗ್ತಾರೆ ಕಣ, ಕಾಯಿ ಹಣ್ಣೆಲ್ಲ. ನಮ್ಮನ್ನು ಅದೇ ತರ ಇಟ್ಕೊಂಡು
ಸ್ವಲ್ಪ ಖಾಲಿ ಜಾಗ ಬರಲಿ.
ಅಲ್ಲ, ಹಂಗಲ್ಲ. ದೇವಸ್ಥಾನ.